ಅಗೊನು ನನ್ನ ಹೆಸರು ಸಾವಿತ್ರವನೇ ಇರ್ತಿತಿ ಆಮೇಲೆ ನನಗೆ ಇದ್ರಗ ಇಬ್ರ ಗಂಡ ಮಕ್ಕಳು ಇರ್ತಾರೆ ಅವರು ಇನ್ನು ಮದುವೆ ಆಗಿಲ್ಲರಿ ಇನ್ನು ಕಾಲೇಜು ಓದ್ತರ್ತಾರೆ ಇಬ್ರ ಅದ್ರಾಗ ದೊಡ್ಡವನೇ ಕಾಲೇಜ್ ಮುಗಿಸಿ ಕೆಲಸಕ್ಕೆ ಸೇರ್ಕೊಂಡಿರ್ತನ್ರಿ ಎರಡನೇದವ ಇನ್ನು ಕಾಲೇಕತ್ತನ್ರಿ ಅವರಿಗೆ ಇಬ್ರಗೂ ಇನ್ನು ಮದುವೆ ಮಾಡಬೇಕು ರೀ ಹಂಗ ನೋಡ್ತಿರಲ್ಲ ಮುಂದೆ ಕತಿನೆ ಏನೇನೆನಕತ್ತ ಅಂತ ನೋಡ್ತಿರಲ್ಲ ಇವ 얘는 ಹಾನಿ ತಕಿದು ತರ್ತೇನೆ ಅಂತ ಹೇಳಿ ಹೋಗದ್ರು ಇನ್ನು ಬಂದಿಲ್ಲಲ್ಲ ಅಲ್ಲ ಚಹಾ ಮುಂಜಾನೆ ಹೊರತ್ರ ಅಂದ್ರೆ ಸ್ವಲ್ಪ ಮನಸ್ಸಿಗೆ ಶಾಂತ ಅನಿಸುತ್ತೆ ನಾ ನಾನು ಅನ್ಕೊಂಡ್ರೆ ಎಲ್ಲೆಲ್ಲಿ ತರ್ವೆ ಈಗ ಯಾಕಿತ್ರಿ ಮುಂಚೆ ಮುಂಚೆ ಬಾಗಲ ಮುಂದೆ ನಿಂತು ಬಿಟ್ಟಿಲ್ಲ ಯಾಕೆ ಅಯ್ಯೋ ಹೌದಲ್ಲ ಹಾಲಿನ ಪಾಕೆಟ್ ಹೇಳಿದ್ಲಿಕ್ಕಿ ನೆನಪಾಗಿಲ್ಲಡಿ ಹೋದ್ನೆ ಹೋಟೆಲ್ ಮಸ್ತ್ ಮಿರ್ಚಿ ಬಜಿ ಕಂಡು ಮಸ್ತ್ ಪೂರಿ ಕರಿಯಾಕತ್ತಿದ್ನಿ ಮಸ್ತ್ ನಾಶ ಹೊಡದ್ ಬಂದ್ಬಿಟ್ ನಾನು ಈಕಿ ಹಾಲಿನ ಪಾಕೆಟ್ ಹೇಳಾಳಾ ನನ್ಗ ಇಲ್ಲ ನೋಡಿ ಹಾ ನೆನಪುನೂ ಇಲ್ಲ ನನಗೆ

ಹೋಗ್ಲಿ ಬಿಡಕ್ ಬೇಕೀಗ ಈಗ ಚಾ ಹೋದಿಲ್ಲ ಕರೆ ಚಾ ಮಾಡ್ಕೊಂಡ್ ಕುಡಿ ಹೋಗ್ ಒಂದ್ ದಿನಕ್ ಪಾಕೆಟ್ ಪ್ಯಾಕೆಟ್ ಇಲ್ಲದಾರ ಆತ್ ಬಿಡು ಆತ್ ಬಿಡ್ರಿ ಕರೆ ಚಾ ಮಾಡ್ಕೊಂಡ್ ಕುಡಿತೀನಿ ಹಂಗಂತ ಒಯ್ದಾರಂತ ಒಯ್ದಾರಂತಕ್ ಒಯ್ದಾರಂತ ಫಂಕ್ಷನ್ ಯಾಕಂತ ನಮ್ಗೆ ಹೇಳಲ್ಲ ಅನ್ಕೊಂತ ಹೆಂಗಿದೆ ಏನೂ ನಷ್ಟನಾ ನಾನು ತಗೋ ಕರೆ ಹೇಳ್ರಿ ರೀ ನನ್ನ ಮುಂದೆನೇ ಮುಚ್ಚಿಡಾ ಇತ್ತರೆ ನೀವು नाश्ತಾ ಮಾಡಿ ಬಂದಿರೋದಿಲ್ಲ ಆಗರಕ ತಕೊಂಡು ತಿಂದು ಬಂದಿರೋದಿಲ್ಲ ಛೇ ಈ ಮನೆಯಗ ನೆಟ್ಟಗ ಒಂದು ನಾಷ್ಟಾ ಹೊರಗ ಮಾಡೋ ಸಕಂತ್ರನ ಇಲ್ಲೋ ನಮಗ ಯವ್ವ ಏನು ಐವಾದ ನಿಮ್ಮದು ಯಾಕ ಬೇ ಅಲ್ಲ ಈ ಮನೆ ಮದಿಗೆ ಮನೆಗೆ ಇರೋನ ನಾ ಬೇಡ ಬರಿ ನಿಮ್ಮದು ಕೇಳ cotisation ಏ ಏ ನಾವೇನ ಮಾಡ್ತೀವಿ ಅಲ್ಲ ಮುಂದೆ ಲುಟ್ಲೆ ಗಂಡಾ ಹೆಂತಿ ಬಾಗಲ ಮುಂದೆ ನಿಂತಕೊಂಡು ವಟ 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 ಹಾಚ್ಚಿ ಬಿಟ್ಟಿರಲ್ಲ ನನ್ನ ಮುದ್ದಿನಮ್ಮಮ್ಮಗಳ ಓದ್ಕೋಳಕತ್ತತಿ ಅದಕ್ಕೆ ಡಿಸ್ಟರ್ಬ್ ಆಗೋದಲ್ಲ ಹೆಚ್ಚಿನದಾ ತಡಿ ಮುದುಕಿದು ಗಂಗಮ್ಮಂದ அல்லயோவா சவித்ரவா இன்னு மக்கள் சாலி கலத்தொட்வாது நம்ம மக்கள் கலிபாரதி ஜடாட் ஆரம் அன்னிட்டு கொட்டே ஜடாட் குத்துரல்ல அப்டே இல்லை அதுக்கு அதுக்கு இஷ்ட ಏನು ಹಾಲಿನ ಪ್ಯಾಕೆಟ್ ಇಲ್ಲ ಅಂಗಡಿಯಾಗ ಯೋ ಯೋ ರಾಶಿ ಬಿद्दाವಲೇವಾ ಇದೇ ಈಗ ಹೋಗಿ ಹಾಲಿನ ಪ್ಯಾಕೆಟ್ ತಂದೆ ನಾನು ರಾಶಿ ದಾವ ಇನ್ನು ಒಂದು 20 ಮೂವತ್ತು ಪ್ಯಾಕೆಟ್ ಅದಾವ ಇನ್ನು ಏನು ಹೇಳಕತ್ತಾರ ಅದು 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 ಸುಳ್ಳ ಯಾಕೆ ಮೀನಕ್ಕೆ ಸುಳ್ಳು ಹೇಳಬೇಕು ನೆನಪು ಫಾರ್ ಬಿಟ್ಟೆ ಅಲ್ಲ ಪ್ಯಾಕೆಟ್ ತರಸಕ ಕಳ್ಸಿದಿಲ್ಲ ಮತ್ತೆ ನೆನೆ ನೆನೆ ಮಸ್ತ ಪುರಿ ಬಾಜಿ ಮಾಡಾತಿದ್ರಾ ತಿಂದು ಬಂದೆ 와 ಮತ್ತೆ ಮಾತಾಡ್ಕೊತಾನೆ ನಿಂತ್ರವಾ

ಅವ್ ನನ್ನ ಫ್ರೆಂಡ್ ಕರೆದಿದ್ನಾ ಅದು ಈಗ ಕಾಲೇಜ್ ಮುಗಿತಲ್ಲ ಎಲ್ಲರ ಇಂಟರ್ವ್ಯೂ ಅಂತ ಹೇಳಿ ಅವಂಗ ಹೇಳಿಟ್ಟಿದ್ದೆ ಅದಕ್ಕೆ ಹುಬ್ಬಳ್ಳಾಗ ಐತಿರ್ವ್ಯೂ ಹೋಗ್ಬರ್ತೇವೆ ಅದ ಭಿ ಈಗ ನಂದ ಡಿಗ್ರಿ ಮುಗಿತಲ್ಲ ಡಿಗ್ರಿ ಮ್ಯಾಗ ಕರೆದಿರ್ತಾರ ಅಲ್ಲೆಲ್ಲ ಏನಾರ ಪ್ರೈವೇಟ್ ಕರೆದಿರ್ತಾರ ಹೋಗಿ ನೋಡ್ತಾನೆ ಅದ್ರೊಳಗ ಚಲೋ ಕೆಲಸ ಚಲೋ ಪಗಾರ ಇತ್ತಂದ್ರೆ ಸೇರ್ಕೊಂಡ್ಬಿಡ್ತಾನೆ

ಅವ ಅಂತ ಹಾಸ್ಟೆಲ್ ನಾಗ ಉಳ್ಕೊಂಡ್ ಬಿಟ್ಟಂತ ಇಲ್ಲೇ ಬಂದ ಇದ್ದುರಗ ಕಲಿಪ ಅಂದ್ರ ಹಾಸ್ಟೆಲ್ ನಾಗ ಕಲಿತೀನಿ ಹಾಸ್ಟೆಲ್ ನಾಗ ಕಲಿತೀನಿ ಅಂತ ಹಾಸ್ಟೆಲ್ ನಾಗ ಬಂದಪ್ಪ ನಾವು ಬಾಳ ಬಿಜಾರ ಕಟ್ತಾಯಪ್ಪ ಇರುವ ಇಬ್ರ ಗಂಡ ಮಕ್ಕಳು ನೀವು ಕಣ್ಣ ಕಣ್ಣು ಇದ್ರ ಚಂದಪ್ಪ ಅಷ್ಟು ದೂರ ದೂರ ಇದ್ದು ಕಲಿತು ದೂರ ದೂರ ನೌಕರಿ ಮಾಡಕ್ ಹೋದ್ರೆ ಏನ್ ಚಂದ ನೋಡಪ್ಪ ಕಡಿಮೆ ಪಗಾರ ಕೊಡ್ಬೋದ್ರಕ ನೀ ಇಲ್ಲಿ ಹುಬ್ಬಳ್ಳಾಗ ಇದ್ದು ಕೆಲಸ ಮಾಡಿ ದಿನ ಅನ್ನತ್ಲೆ ಒಟ್ಟು ಮನೆಗೆ ಇರ್ಬೇಕು ನೋಡಪ್ಪ ನೀನು ಏನು ಬೆಂಗಳೂರು ಮೈಸೂರು ಪುನಾ ಆ ಬಾಂಬೆ ಬೇಡಪ್ಪ ಅಯ್ಯಪ್ಪ ನಮಗೆ ಬೇಡ ಬೇಡವು ಲಕ್ಷ ರೂಪಾಯಿ ಕೊಟ್ಟರು ಬೇಡಪ್ಪ ಅಯ್ಯಪ್ಪ ನನ್ನ ಕಣ್ಣು ಮುಂದೆ ಇರ್ಬೇಕು ನನ್ನ ಮಕ್ಕಳು ಆ ತಗೋಬಿ ಒಂದು ಕಾಲೇಜ್ ಮುಗಿಯಕ್ಕೆ ಬಂತ ಇನ್ನು ಮುಗಿತಂದ್ರೆ ಬರ್ತಾನ ಹ್ಞೂ ಹ್ಞೂ ಆಯ್ತು ನಷ್ಟ ಮಾಡಿ ನಡಿ On B.